ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನು ಹೇಳಿಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಕಂಪ್ಯೂಟರ್ ಆಗಿರ್ಬೋದು, ಲ್ಯಾಪ್ಟಾಪ್ಗಳಲ್ಲಿ ಆಗಿರ್ಬೋದು, Kannada Typing ಅನ್ನ ಯಾವ ರೀತಿಯಾಗಿ ನಾವು ಮಾಡಬಹುದು ಅತ್ಯಂತ ಸುಲಭವಾಗಿ ಅನ್ನುವಂತ ವಿಧಾನವನ್ನ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಇವತ್ತೇ ನೀವು ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನು ಮಾಡುವಂತ ವಿಡಿಯೋ ನೋಡ್ತಾ ಇದ್ದೀರಂದ್ರೆ ವಿಡಿಯೋ ಕೆಳಗಡೆ SUBSCRIBE ಅನ್ನೋ ಬಟನ್ ಕಾಣಿಸ್ತಾ ಇದೆ, ಕೆಂಪು ಅಕ್ಷರಲೆ SUBSCRIBE ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕಾನ್ ಗಂಟೆ ಬರ್ತದ, ಮ್ಯಾಲಿನ ಗಂಟೆ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡೋ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ. ನಾನು ಯಾವಾಗ ಕಂಪ್ಯೂಟರ್ ಶಿಕ್ಷಣದ ಹೊಸ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನೋ ಅವತ್ತಿನ ದಿನಾನೇ ನಿಮ್ಮ ಮೊಬೈಲ್ ಫೋನ್ ಮೇಲೆ ಸ್ಕ್ರೀನ್ ಮೇಲೆ ನೋಟಿಫಿಕೇಶನ್ ಬರುತ್ತೆ. ಅದನ್ನು ಓಪನ್ ಮಾಡ್ಕೊಂಡು ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ಮನೆಯಲ್ಲಿ ಕೂತ್ಕೊಂಡು ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣವನ್ನ ಸಂಪೂರ್ಣವಾಗಿ ಕಲಿಬಹುದು. ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ, ಯಾರಿಗೆಲ್ಲ ಇವತ್ತು ಕಂಪ್ಯೂಟರ್ ಸರ್ಟಿಫಿಕೇಟ್ ಬೇಕಾಗಿದೆ, ಸರ್ ನಾವು ಕಂಪ್ಯೂಟರ್ ಕಲ್ತಿದೀವಿ, ನಮ್ಮ ಹತ್ರ ಕಂಪ್ಯೂಟರ್ ಸರ್ಟಿಫಿಕೇಟ್ ಇಲ್ಲ, ನಾವು ಕೆಲಸಕ್ಕೆ ಹೋಗ್ಬೇಕಾಗಿದೆ, ಸಪೋಸ್ ನಮ್ಗೆ ನುಡಿಯನ್ನು ಕೂಡ ನಾವು ಸಂಪೂರ್ಣವಾಗಿ ಕಲ್ತೀವಿ ಅಂದ್ರೆ guru9x ಅಂತ Instagram ID ಇರುತ್ತೆ, ಅಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವೇನ್ ಮಾಡಬಹುದು, ಕಂಪ್ಯೂಟರ್ ಕೋರ್ಸಿನ ಒಂದು ಸರ್ಟಿಫಿಕೇಟ್ ಕೂಡ ನೀವು ಪಡ್ಕೊಂಡು ಇವತ್ತು ಸರ್ಕಾರಿ ಹುದ್ದೆ ಅಥವಾ ಅರೆ ಸರ್ಕಾರಿ ಹುದ್ದೆಗಳಿಗೆ ನೀವು ಜಾಯಿನ್ ಆಗ್ಬಹುದು. ಓಕೆ, ಮೊದಲಿಗೆ ನಾವು ಕಂಪ್ಯೂಟರ್ ಒಳಗಡೆ ಇವತ್ತು ಇಂಗ್ಲಿಷ್ ಕೀಬೋರ್ಡ್ ಅನ್ನ ಬಳಕೆ ಮಾಡಿಕೊಂಡು ಯಾವ ರೀತಿಯಾಗಿ Kannada Typing ಮಾಡುವಂತ ಸುಲಭ ವಿಧಾನವನ್ನ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಒಳಗಿರುವಂತಹ ನುಡಿ ಸಾಫ್ಟ್ವೇರ್, ಯಾವ ಸಾಫ್ಟ್ವೇರ್ ಇದ್ರೂ ಕೂಡ ಪರವಾಗಿಲ್ಲ, ಅಂದ್ರೆ ನುಡಿಯಲ್ಲಿ ವರ್ಷನ್ಗಳು ಬೇರೆ ಬೇರೆ ಇದ್ದಿರತ್ತೆ. ಹಂಗಾಗಿ ನಾನು ನುಡಿ 4.0 ಅನ್ನುವಂತ ಒಂದು ವರ್ಷನ್ ನನ್ನ ಕಂಪ್ಯೂಟರ್ ಅಲ್ಲಿ ಇರೋದ್ರಿಂದ ಇಲ್ಲಿ ಇನ್ನೊಂದು ನೋಡಬಹುದು, ನುಡಿ ಡೈರೆಕ್ಟ್ ಅಂದ್ರೆ ಏನು ಮತ್ತೆ ನುಡಿ 4.0 ಅಂದ್ರೆ ಏನು, ಇವೆರಡನ್ನು ಕೂಡ ಮೊದಲಿಗೆ ತಿಳ್ಕೊಳ್ಳೋಣ. ನುಡಿ ಡೈರೆಕ್ಟ್ ಅಂದ್ರೆ ನಾವು ಬೇರೆ ಬೇರೆ ಸಾಫ್ಟ್ವೇರ್ ಗಳಲ್ಲಿ ಇವತ್ತು MS Word ಆಗಿರ್ಬೋದು, ಫೋಟೋಶಾಪ್ ಆಗಿರ್ಬೋದು, ಎಕ್ಸೆಲ್ ಆಗಿರ್ಬೋದು, ಇತರೆ ಬೇರೆ ಸಾಫ್ಟ್ವೇರ್ ಗಳಲ್ಲಿ ಕನ್ನಡವನ್ನ ಟೈಪ್ ಮಾಡಬೇಕಾಗಿತ್ತು ಅಂದ್ರೆ ನೀವು ನುಡಿ ಡೈರೆಕ್ಟ್ ಅನ್ನ ಓಪನ್ ಮಾಡ್ಕೋಬೇಕು. ಇಲ್ಲ ಸರ್, ನನಗೆ ನುಡಿ ಸಾಫ್ಟ್ವೇರ್ ಒಳಗಡೆ ಕನ್ನಡ ಅಕ್ಷರಗಳ ಬರೆಯುವಂತದನ್ನ ಕಲಿಬೇಕಾಗಿದೆ, Kannada Typing ಮಾಡುವಂತದನ್ನ ಕಲಿಬೇಕಾಗಿತ್ತು ಅಂದ್ರೆ ನುಡಿ 4.0 ಇರುವಂತ ಈ ರೀತಿಯಾಗಿ ನುಡಿ 4.0, 5.0, 6.0, 3.0 ನುಡಿ ಅಂತ ಇದ್ದಿರತ್ತೆ. ಯಾವ್ದಾದ್ರು ಒಂದು ಸಾಫ್ಟ್ವೇರ್ ಇತ್ತು ಅಂದ್ರೆ ನುಡಿ ಡೈರೆಕ್ಟ್ ಬಿಟ್ಟು ನೀವು ನುಡಿ 4.0 ಅನ್ನ ಓಪನ್ ಮಾಡ್ಕೋಬೇಕು. ಓಕೆ, ಓಪನ್ ಆಗ್ತಾ ಇದೆ. ಓಪನ್ ಆದ ನಂತರ ನಮ್ಗೆ ಈ ರೀತಿಯಾಗಿ ಒಂದು ಸ್ಕ್ರೀನ್ ಒಳಗಡೆ ನುಡಿ 4.0 ಅನ್ನುವಂತ ಒಂದು ಸಾಫ್ಟ್ವೇರ್ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಾವು ಇದಕ್ಕೆ ಮ್ಯಾಕ್ಸಿಮೈಸ್ ಮಾಡ್ಕೋಬೇಕಾಗಿದೆ. ಅಂದ್ರೆ ಈ ಒಂದು ಸ್ಕ್ರೀನ್ ಒಳಗಡೆ ಕಂಪ್ಲೀಟ್ ಆಗಿ ನೋಡೋ ತರ ನಮ್ಗೆ ಕಾಣಿಸ್ಬೇಕಾಗಿತ್ತು ಅಂದ್ರೆ ಇದನ್ನ ಮ್ಯಾಕ್ಸಿಮೈಸ್ ಅಂತ ನಾವು ಹೇಳ್ತೀವಿ. ಮಾಡಿದ ನಂತರ ಈ ಒಂದು ಸಾಫ್ಟ್ವೇರ್ ಈ ರೀತಿಯಾಗಿ ಓಪನ್ ಆಗುತ್ತೆ. ಮಾಡಿದ ನಂತರ ನಮ್ಗೆ ಈ ರೀತಿಯಾಗಿರುವಂತಹ ಒಂದು ನುಡಿ 4.0 ಅನ್ನುವಂತ ಒಂದು ಸಾಫ್ಟ್ವೇರ್ ಓಪನ್ ಆಗಿದೆ. ಅವಾಗ ನಾವೇನ್ ಮಾಡ್ಬೋದು, ಇದಕ್ಕೆ ಸ್ವಲ್ಪ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಮೊದಲನೇ ಕಾಣಿಸ್ತಾ ಇರೋದಕ್ಕೆ ನಾವೇನ್ ಹೇಳ್ತೀವಿ, ಟೈಟಲ್ ಬಾರ್ ಅಂತ ಹೇಳ್ತೀವಿ. ಈಗ ಯಾರೊಬ್ರು ಕೆಲಸ ಮಾಡ್ತಾ ಇದಾರೆ, ಯಾವ್ದೋ ಒಂದು ಸಾಫ್ಟ್ವೇರ್ ಒಳಗಡೆ ಕೆಲಸ ಮಾಡ್ತಾ ಇದಾರೆ, ಅದನ್ನ ನೋಡ್ಬೇಕಾಗಿತ್ತು ಅಂದ್ರೆ ನೀವು ಮೇಲ್ಗಡೆ ನೋಡ್ಕೊಂಡು ಯಾವ ಸಾಫ್ಟ್ವೇರ್ ಇದೆ ಅಂತ ಒಂದು ಅದನ್ನ ನೋಡ್ಕೋಬೇಕಾಗಿತ್ತು ಅಂದ್ರೆ ಮೇಲ್ಗಡೆ ಓದ್ಕೋಬೇಕು. ಹೆಡ್ಲೈನ್ ಕೊಟ್ಟಿರ್ತಾರೆ, ನುಡಿ 4.0 ಅನ್ನುವಂಥದ್ದು, ಇದಕ್ಕೆ ಟೈಟಲ್ ಬಾರ್ ಅಂತ ಹೇಳ್ತೀವಿ. ಇಲ್ಲಿ ಕೆಳಗಡೆ ಕಾಣಿಸುವಂತ ಎಲ್ಲ ಆಪ್ಷನ್ಸ್ ಗಳಿಗೆ ನಾವು ಮೆನು ಬಾರ್ಸ್ ಅಂತಾನು ಕೂಡ ನಾವು ಕರಿತೀವಿ. ಯಾವುದು ಇವುಗಳಿಗೆ ಮೆನು ಬಾರ್ಸ್ ಅಂತಾನು ಕೂಡ ಕರಿತೀವಿ. ಕೆಳಗಡೆ ಕಾಣಿಸ್ತಾ ಇರುವಂತದ್ದು ಆಪ್ಷನ್ಸ್ ಕಮಾಂಡ್ಸ್ ಅಂತಾನು ಕೂಡ ಕರಿಬಹುದು. ಇಲ್ಲಿ ಟೆಕ್ಸ್ಟ್ ಕಮಾಂಡ್ ಆಗಿರ್ಬೋದು, ಅಥವಾ ಇಲ್ಲಿಂದ ಸೇವ್ ಮಾಡುವಂತವು, ಇವುಗಳನ್ನ ನಾವು ಏನು ಕರಿತೀವಪ್ಪ ಅಂದ್ರೆ ಆಪ್ಷನ್ಸ್ ಕಮಾಂಡ್ ಅಂತ ಕೂಡ ನಾವು ಸಂಪೂರ್ಣವಾಗಿ ಕರೀಬಹುದು. ಹಾಗಾದ್ರೆ ಇದರಲ್ಲಿ ಇಂಗ್ಲಿಷ್ ಕೀಬೋರ್ಡ್ ಅನ್ನ ನಾವು ಬಳಕೆ ಮಾಡಿಕೊಂಡು Kannada Typing ಯಾವ ರೀತಿಯಾಗಿ ಮಾಡಬೇಕು ಸರ್ ಅಂದ್ರೆ, ನೀವು ಸಪೋಸ್ ಮೊಬೈಲ್ ಫೋನ್ ಒಳಗೂ ಕೂಡ Typing ಮಾಡಿರ್ತೀರಿ, ಅದೇ ರೀತಿಯಾಗಿ ಕಂಪ್ಯೂಟರ್ ಒಳಗೂ ಕೂಡ ಬಹಳಷ್ಟು ಸರಳವಾಗಿ ನಾವೇನ್ ಮಾಡ್ಬೋದು, Kannada Typing ಮಾಡುವಂತದ್ದನ್ನ ಕಲಿಯಬಹುದು. ಸಮಾಧಾನದಿಂದ ವಿಡಿಯೋ ನೋಡ್ರಿ, ಸಾವಕಾಶ ನೋಡಿದ್ರೆ. ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ನಾನು ಏನ್ ಹೇಳ್ತೀನಿ ಅದನ್ನ ಒಂದು ನೋಟ್ಬುಕ್ ಪೆನ್ ತಗೊಂಡು ಸ್ವಲ್ಪ ಅದನ್ನ ಬರ್ಕೋಬೇಕು. ನಿಮ್ಗೆ ಯಾವ್ದು ಡಿಫಿಕಲ್ಟ್ ಅನ್ಸುತ್ತೆ ಅದನ್ನ ನೋಟ್ ಮಾಡಿ ಇಟ್ಕೊಂಡು ಬೇಸಿಕ್ಲಿ ನೀವು ಪ್ರತಿದಿನ ಪ್ರಾಕ್ಟೀಸ್ ಮಾಡೋದ್ರಿಂದ ಒಂದು Kannada Typing ಅನ್ನ ಪೂರ್ತಿಯಾಗಿ ನೀವು ಕಲಿಯಬಹುದು. ಮೊದಲಿಗೆ ನಾವೇನ್ ಮಾಡ್ಬೋದು, ಇಲ್ಲಿ ನುಡಿ ಅನ್ನುವಂತ ಒಂದು ಕೆಳಗಡೆ ಕೀಬೋರ್ಡ್ ಲೇಔಟ್ ಕಾಣಿಸ್ತಾ ಇದೆ. ನಾವು ಈ ಒಂದು ಕೀಬೋರ್ಡ್ ಲೇಔಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಾಗ ನಮ್ಗೆ ಕರ್ನಾಟಕ ಸರ್ಕಾರದ ಅಧಿಕೃತ ಕಿಲಿಮಿಣಿ ವಿನ್ಯಾಸ ಅಂತೇಳಿ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾದ್ರೆ ನಾವು ಇದರಲ್ಲಿ ಯಾವ ರೀತಿಯಾಗಿ ಟೈಪ್ ಮಾಡ್ಬೇಕನ್ನೋದು ಈ ಒಂದು ಕೀಬೋರ್ಡ್ ಲೇಔಟ್ ಒಳಗಡೆ ಕಂಪ್ಲೀಟ್ ಆಗಿ ಕೊಟ್ಟಿರುವಂತದ್ದು. ಏನ್ ಕೊಟ್ಟಿದ್ದಾರೆ ಸರ್ ಅಂದ್ರೆ, ಇಲ್ಲಿ ನಾವು ABCD ಒಳಗಡೆ ಕ್ಯಾಪಿಟಲ್ ಸ್ಮಾಲ್ ಅಕ್ಷರಗಳನ್ನ ನಾವು ಬರಿತೀವಿ. ನಿಮ್ಗೆ ತೋರಿಸ್ತೀನಿ, ಇಲ್ಲಿ ಪೇಂಟ್ ಓಪನ್ ಮಾಡ್ಕೊಂಡು ಇಲ್ಲೇನ್ ಮಾಡ್ತೀವಪ್ಪ ಅಂದ್ರೆ ಇಲ್ಲೇ ಸೈಡಿಗೆ ತಗೋತೀನಿ. ಇದರಲ್ಲಿ ನಾವೇನ್ ಮಾಡ್ತೀವಿ, ಈಗ ಸಪೋಸ್ ಕ ಅನ್ನುವಂಥದ್ದು ನಾವೇನ್ ಮಾಡ್ತೀವಿ, ಇದರಲ್ಲಿ ಕ ಅಂದ್ರೆ ಇದನ್ನ ನಾವೇನ್ ಮಾಡ್ತೀವಿ, ಇದು ಸಣ್ಣ ಕ ಅಂತ ನಾವು ಹೇಳ್ತೀವಿ, ಹೌದಾ? ಇದಕ್ಕೆ ನೀವು ಜಸ್ಟ್ ಕೆ ಫ್ರೆಶ್ ಮಾಡಿದ್ರೆ, ಸ್ಮಾಲ್ ಲೆಟರ್ ಕೆ ಫ್ರೆಶ್ ಮಾಡಿದ್ರೆ ಏನಾಗ್ತದ, ಕ ಆಗ್ಬಿಡ್ತದೆ, ಹೌದಾ? ಸಪೋಸ್ ನನಗೆ ದೊಡ್ಡ ಕ ಬೇಕಾಗಿದೆ ಸರ್ ಅಂದ್ರೆ ನಾವೇನ್ ಮಾಡ್ಬೋದು, ಇಲ್ಲೇ ಕೊಟ್ಟಿರ್ತಾರೆ ನೋಡಿ, ಇಲ್ಲಿ ಎಲ್ಲಿ ಕೊಟ್ಟಿರ್ತಾರೆ, ಕೆ ಜಾಗಕ್ಕೆ ನಮ್ಗೆ ಕ ಬರುವಂತ ಒಂದು ಅಕ್ಷರ ಕೂಡ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ಎಲ್ಲಿ ಕಾಣಿಸ್ತಾ ಇದೆ ಕೆ, ಎಲ್ಲಿ ಕಾಣಿಸ್ತಾ ಇದೆಯಪ್ಪ, ಕೆಳಗಡೆ ಇದೆಯಾ? ಓಕೆ, ಕೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಕ ಮತ್ತೆ ದೊಡ್ಡ ಕ ಎರಡನ್ನೂ ಕೂಡ ಕೊಟ್ಟಿರುವಂತದ್ದು. ಸ್ಮಾಲ್ ಕೆ ಹೊಡೆದ್ರೆ ನಮ್ಗೆ ಕ ಬರ್ತದ. ದೊಡ್ಡ ಕೆ ಬರಬೇಕಾಗಿತ್ತು ಅಂದ್ರೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ, ಇವಾಗ ದೊಡ್ಡ ಕೆ ಅನ್ನ ಬರಿಬೇಕಾಗಿತ್ತು ಅಂದ್ರೆ ನಾವೇನ್ ಮಾಡ್ತೀವಿ, ಈ ಒಂದು ಕವನ್ನ ಬರಿಬೇಕಾಗಿತ್ತು ಅಂದ್ರೆ ಅವಾಗ ಇದಕ್ಕೆ ಏನ್ ಮಾಡ್ಬೋದು, ಜಸ್ಟ್ ಕೆ ಅನ್ನ ಫ್ರೆಶ್ ಮಾಡಿದಾಗ ಕ ಅನ್ನುವಂತ ಅಕ್ಷರ ಬರುತ್ತೆ ನಿಮ್ಗೆ ಕನ್ನಡದಲ್ಲಿ. ಸಪೋಸ್ ದೊಡ್ಡ ಕ ಬರಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೇಕು, ಕೆ ಕ್ಯಾಪಿಟಲ್ ಲೆಟರ್ ಒಳಗ್ ಬರಿಬೇಕಾಗ್ತದ. ಕೆ ಏನ್ ಮಾಡ್ಬೇಕು, ಕ್ಯಾಪಿಟಲ್ ಲೆಟರ್ ಒಳಗ್ ಬರ್ದ್ರೆ ಏನಾಗ್ತದ, ಸ್ಮಾಲ್ ಲೆಟರ್ ಒಳಗ ಕ ಬರ್ದ್ರೆ ಕ ಆಗುತ್ತೆ. ಕ್ಯಾಪಿಟಲ್ ಕೆ ಅಂತ ನೀವು ಟೈಪ್ ಮಾಡಿದ್ರೆ ಕ ಅಂತ ಬಂದ್ಬಿಡ್ತದೆ. ಹಂಗಾಗಿ ಸ್ಮಾಲ್ ಲೆಟರ್ ಕ್ಯಾಪಿಟಲ್ ಲೆಟರ್ ಎರಡನ್ನೂ ಕೂಡ ಜಾಯಿಂಟ್ ಮಾಡಿ ಏನ್ ಕೊಟ್ಟಿದ್ದಾರೆ, ನಮ್ಗೆ ಒಂದೊಂದು ಅಕ್ಷರಗಳ ಡಿಸೈನ್ ಮಾಡಿ ಕೊಟ್ಟಿರುವಂತದ್ದು. ತಿಳಿತಾ ಇದೆ? ಈ ಕೀಬೋರ್ಡ್ ಒಳಗೆ ನೀವೇನ್ ಮಾಡ್ಬೋದು, just small letter K type ಮಾಡಿದ್ರೆ ಏನಾಗ್ತದ, ಕ ಬಂದ್ಬಿಡ್ತದ, ಹೌದಾ? ಸಪೋಸ್ ನೀವು ಕ್ಯಾಪಿಟಲ್ ಲೆಟರ್ ಕ ಟೈಪ್ ಮಾಡಿದ್ರೆ ಏನ್ ಬರುತ್ತೆ, ಈ ರೀತಿಯಾಗಿ ಕ ಬಂದ್ಬಿಡ್ತದ. ಇವೆರಡನ್ನು ನೀವು ಸರಿಯಾಗಿ ತಿಳ್ಕೊಂಡ್ರೆ ಸಾಕು, ಕಂಪ್ಲೀಟ್ ಆಗಿ ನುಡಿ ಕಲ್ತ್ ಬಿಡ್ತೀರಿ. ಇವೆರಡೇ ಅಕ್ಷರ ಗೊತ್ತಾಗಿತ್ತು ಅಂದ್ರೆ ಕಂಪ್ಲೀಟ್ ಆಗಿ ನುಡಿನೇ ಮುಗಿದು ಹೋಗ್ಬಿಡ್ತದೆ ಕೀಬೋರ್ಡ್ ಒಳಗೆ ಹೆಂಗ್ ಬರಿಬಹುದು ಅಂತೇಳಿ. ಈಗ ಸಪೋಸ್ ನೋಡ್ಬೋದು, ಇಲ್ಲಿಂದ ಲ ಕೊಟ್ಟಿರ್ತಾರೆ, ಹೌದಾ? ಲ ಬರಿಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು, ನೀವು ಜಸ್ಟ್ ಎಲ್ ಬರೆದ್ರೆ ಏನಾಗುತ್ತೆ, ಲ ಆಗತ್ತೆ, ಹೌದಾ? ಸಪೋಸ್ ಕ್ಯಾಪಿಟಲ್ ಎಲ್ ಬರೆದ್ರೆ ಏನಾಗ್ತದೆ, ಇದು ಲ ಆಗ್ತದ. ತಿಳಕತ್ತಂದ ಹೇಳೋದ, ಸ್ಮಾಲ್ ಲೆಟರ್ ಲ ಆಗತ್ತೆ, ಕ್ಯಾಪಿಟಲ್ ಲೆಟರ್ ಬರೆದ್ರೆ ಲ ಆಗ್ತದ. ಈಗ ಸಪೋಸ್ ಇವುಗಳನ್ನ ಬರೆಯುವಂತ ವಿಧಾನವನ್ನ ನೋಡ್ಬೇಕಲ್ಲ ಸರ್, ನಾವು ಇಲ್ಲೇ ನೋಡ್ತಾ ಇದೀವಿ ಅಂದ್ರೆ ಇದನ್ನ ಮಿನಿಮೈಸ್ ಮಾಡ್ಕೊಂಡು ಇವೆಲ್ಲ ಅಕ್ಷರಗಳನ್ನ ನಿಮ್ಮ ನೋಟ್ಬುಕ್ ಒಳಗ ಸಮಾಧಾನದಿಂದ ಬರ್ಕೋಬೇಕು. ಕ್ಯೂ ಬರ್ದ್ರ ಟ ಆಗ್ತದ, ಕ್ಯಾಪಿಟಲ್ ಕ್ಯೂ ಬರ್ದ್ರ ಟ ಆಗ್ತದ, ಡಬ್ಲ್ಯೂ ಬರೆದ್ರ ಡ ಆಗ್ತದ, ಕ್ಯಾಪಿಟಲ್ ಡಬ್ಲ್ಯೂ ಬರೆದ್ರ ಢ ಆಗ್ತದ, ಇ ಬರೆದ್ರ ಎ ಆಗತ್ತೆ, ಕ್ಯಾಪಿಟಲ್ ಇ ಬರೆದ್ರೆ ಎ ಆಗ್ತದ. ಹಂಗ ಸ್ಮಾಲ್ ಲೆಟರ್ ಕ್ಯಾಪಿಟಲ್ ಲೆಟರ್ ಅನ್ನ ನೀವು ಬರಿತಾ ಹೋದ್ರೆ ನಿಮ್ಗೆ ದೊಡ್ಡ ಅಕ್ಷರ ಸಣ್ಣ ಅಕ್ಷರ ಎರಡನ್ನು ಕೂಡ ಬರೆಯುವಂತ ಸುಲಭ ವಿಧಾನ ನಿಮ್ಗೆ ಗೊತ್ತಾಗ್ಬಿಡ್ತದ. ಇವೆರಡನ್ನು ಕೂಡ ಸಮಾಧಾನದಿಂದ ನಿಮ್ಮ ಕಂಪ್ಯೂಟರ್ ಅಥವಾ ನಿಮ್ಮ ಮೊಬೈಲ್ ಒಳಗ, ನಿಮ್ಮ ಮನೆಯಲ್ಲಿರುವಂತ ಲ್ಯಾಪ್ಟಾಪ್ ಒಳಗನು ಕೂಡ ಪ್ರಾಕ್ಟೀಸ್ ಮಾಡಬಹುದು. ಜೊತೆಗೆ ಇದನ್ನ ಸಮಾಧಾನದಿಂದ ನಿಮ್ಮ ನೋಟ್ಬುಕ್ ಒಳಗೆ ಬರ್ಕೊಂಡು ನೋಡ್ಕೋಬೇಕು ಯಾವ ರೀತಿಯಾಗಿ ಮ ಬರಿಬೇಕಾಗಿತ್ತು. ಮ ಫ್ರೆಶ್ ಮಾಡಿದ್ರೆ ಮ ಬರತ್ತೆ, ನೀವು ಕ್ಯಾಪಿಟಲ್ ಮ ಫ್ರೆಶ್ ಮಾಡಿದ್ರೆ 0 ಬರ್ತದ, ಗೊತ್ತಾಗ್ತದ, ಅಮ್ಮ ಆಗ್ಬಿಡ್ತದ. ಈ ರೀತಿಯಾಗಿ ಎಲ್ಲಾ ಅಕ್ಷರಗಳನ್ನು ಕೂಡ ನೀವು ಸಮಾಧಾನದಿಂದ ನೋಡ್ಕೊಂಡು ಕರೆಕ್ಟ್ ಆಗಿ ಯಾವ ಅಕ್ಷರಗೆ ನಾವು ಏನ್ ಬರಿಬೇಕು ಅನ್ನೋದನ್ನ ತಿಳ್ಕೊಂಡಾದ್ಮೇಲೆ ನಾವು ನುಡಿ ಒಳಗೆ ಟೈಪ್ ಮಾಡಬಹುದು. ಯಾಕಂದ್ರೆ ಅವರು ಆಲ್ರೆಡಿ ನಮಗ್ ಕೊಟ್ಬಿಟ್ಟಿದ್ದಾರೆ. ನುಡಿ ಸ್ವಲ್ಪ ನಿಮಗೆ ಡಿಫಿಕಲ್ಟ್ ಆಗ್ತಿತ್ತು ಅಂದ್ರೆ ಕೀಬೋರ್ಡ್ ಅಲ್ಲಿ ಇರುವಂತಹ ಇಂಗ್ಲಿಷ್ ಅಕ್ಷರಗಳನ್ನ ಬಳಕೆ ಮಾಡಿಕೊಂಡು ನೀವು ಯಾವ ರೀತಿಯಾಗಿ ಟೈಪ್ ಮಾಡಬಹುದು ಇಲ್ಲಿ ಅನ್ನುವಂಥದ್ದನ್ನ ಬೇಸಿಕ್ಲಿ ಒಂದೊಂದು ಅಕ್ಷರಗಳ ಟೈಪ್ ಮಾಡುವಂತಹ ವಿಧಾನವನ್ನ ಇಲ್ಲಿ ಕೊಟ್ಟಿರ್ತಾರೆ. ಹಾಗಾದ್ರೆ ನಾವು ಕೂಡಿಸಿ ಬರಿಬೇಕಾಗಿದೆ, ಕರ್ನಾಟಕ ಸರ್ಕಾರ ಅಂತ ಬರಿಬೇಕಾಗಿದೆ, ಅಧಿಕೃತ ಕಿಲಿಮಣಿ ವಿನ್ಯಾಸ ಅಂತ ಬರಿಬೇಕಾಗಿದೆ ಸರ್ ಅಂದ್ರೆ ನಾವು ಹೆಂಗ್ ಬರಿಬೇಕಪ್ಪ ಅನ್ನೋದು ಕೂಡ ನಿಮ್ಗೆ ಇಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಹೌದಾ? ಅದನ್ನು ಯಾವ ರೀತಿಯಾಗಿ ನಾವು ಬರಿಬೇಕು ಅನ್ನೋದನ್ನ ನಾವು ನೋಡಿದಾಗ ಇದನ್ನ ನಾನೇನ್ ಮಾಡ್ತೀನಿ, ಮಿನಿಮೈಸ್ ಮಾಡ್ಕೋತಾ ಇದ್ದೀನಿ. ಸಂಪೂರ್ಣವಾಗಿ ಇದನ್ನ ಮಿನಿಮೈಸ್ ಮಾಡ್ಕೊಂಡು ನಾವೇನ್ ಮಾಡೋಣ, ಯಾವ ರೀತಿಯಾಗಿ ಬರಿಬಹುದು ಅನ್ನುವಂತ ಬೇರೆ ಬೇರೆ ಅಕ್ಷರಗಳನ್ನು ಕೂಡ ನಾವಿಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡ್ಬಿಡೋಣ, ಹೌದಾ? ಮೊದಲಿಗೆ ನಾನೇನ್ ಮಾಡ್ತೀನಪ್ಪ ಅಂದ್ರೆ ಇದಕ್ಕೆ ಸಂಪೂರ್ಣವಾಗಿ ಮೊದಲಿಗೆ ಇದನ್ನ ಕ್ಲೋಸ್ ಮಾಡ್ಕೋತಾ ಇದ್ದೇನೆ. ಯಾವ್ದನ್ನ ಕ್ಲೋಸ್ ಮಾಡ್ಕೋತಾ ಇದ್ದೀನಿ, ಇದನ್ನ ಸಂಪೂರ್ಣವಾಗಿ ಇಲ್ಲಿಂದ ನುಡಿ ಕಿಲಿಮಣಿ ವಿನ್ಯಾಸ ಅನ್ನುವಂಥದ್ದನ್ನ ಕ್ಲೋಸ್ ಮಾಡ್ಕೊಂಡ್ಬಿಡೋಣ, ಹೌದಾ? ಕ್ಲೋಸ್ ಆದ ನಂತರ ನಾವೇನ್ ಮಾಡ್ಬೇಕಾಗಿದೆ, ಇದರಲ್ಲಿ ನಾವೇನ್ ಮಾಡ್ಬೇಕಾಗಿದೆ, ಈಗ ಕನ್ನಡ ಅಕ್ಷರಗಳನ್ನ ಸಂಪೂರ್ಣವಾಗಿ ಬರಿಬೇಕಾಗಿದೆ. ಅದನ್ನ ಹೆಂಗ್ ಬರೆಯೋದು ಅನ್ನೋದನ್ನ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ಬಿಡತ್ತೆ. ಬಹಳಷ್ಟು ಈಸಿಯಾಗಿ, ಯಾರು ಕೂಡ ಇದನ್ನ ಬಹಳ ಡಿಫಿಕಲ್ಟ್ ಇದೇನು ಸರ್, ಯಾವ ರೀತಿಯಾಗಿ ಬರಿಬೇಕು ಅನ್ನುವಂತ ಗೊಂದಲದಲ್ಲಿ ಹೋಗುವಂತ ಅವಶ್ಯಕತೆ ಏನಿಲ್ಲ, ಓಕೆನಾ? ಅವಾಗ ನಾನೇನ್ ಮಾಡ್ತಾ ಇದ್ದೀನಿ, ಇಲ್ಲಿಂದ ಕಡತ ಅಂತ ಕಾಣಿಸ್ತಾ ಇದೆ ಅಂದ್ರೆ ಯಾವುದೇ ಒಂದು ಫೈಲ್ ಅನ್ನ ನೀವು ತಗೋಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು, ಇಲ್ಲಿ ಕೆಳಗಡೆ ಒಂದು ಪೇಜ್ ಕಾಣಿಸ್ತಾ ಇದೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಏನಾಗುತ್ತೆ, ಕೆಳಗಡೆ ನಿಮ್ಗೆ ಇನ್ನೊಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಏನ್ ಓಪನ್ ಆಗ್ತದೆ ಅಂದ್ರೆ ನುಡಿ ಡಾಕ್ಯುಮೆಂಟ್ಸ್ ಅಂತ ಬರುತ್ತೆ, ಓಕೆ ಮಾಡ್ಕೋಬೇಕು. ನುಡಿ ಡಾಕ್ಯುಮೆಂಟ್ಸ್ ಅಂತ ಬಂದಾಗ ಓಕೆ ಆದ್ಮೇಲೆ ನೀವೇನ್ ಮಾಡ್ಬೋದಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ನಮ್ಗೆ ಸಂಪೂರ್ಣವಾಗಿ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಆದ ನಂತರ ಇದನ್ನ ಮ್ಯಾಕ್ಸಿಮೈಸ್ ಮಾಡ್ಕೊಳ್ಳೋಣ. ಮ್ಯಾಕ್ಸಿಮೈಸ್ ಮಾಡಿದ್ರೆ ಅಂದ್ರೆ ಅಕ್ಷರ ಈಗ ಸಪೋಸ್ ನಾನು ಆಗ್ಲೇ ಹೇಳಿದ್ದೆ ನಿಮ್ಗೆ ಕ ನ ಪ್ರೆಸ್ ಮಾಡಿದ್ರೆ ಏನಾಗ್ತದೆ ಅನ್ನೋದು. ಓಕೆ, ಇದನ್ನು ಓಪನ್ ಮಾಡ್ಕೊಳ್ಳೋಣ, ಇಲ್ಲೇ ಓಪನ್ ಮಾಡ್ಕೊಳ್ಳೋಣ, ಸೈಡ್ಗೆ ಇಟ್ಕೊಂಡ್ಬಿಡೋಣ ಇದನ್ನೇ, ಹೌದಾ? ಇದನ್ನೇ ಈ ರೀತಿಯಾಗಿ ಸ್ವಲ್ಪ ಸೈಡ್ ಇಟ್ಕೊಂಡು ನಾವೇನ್ ಮಾಡ್ಬೋದು, ಈಗ ಸಪೋಸ್ ಕೆ ಫ್ರೆಶ್ ಮಾಡ್ತೀನಿ, ಕ ಬರ್ತದೆ. ಸ್ವಲ್ಪ ದೊಡ್ಡದಾಗ್ಬೇಕಲ್ಲ ಸರ್, ಕ ಕಾಣಿಸ್ತಾ ಇಲ್ಲ ಅಂದ್ರೆ ಇದನ್ನ ಸೆಲೆಕ್ಷನ್ ಮೌಸ್ ಇಂದಾನೆ ಈ ರೀತಿಯಾಗಿ ಸೆಲೆಕ್ಷನ್ ಮಾಡ್ಕೊಂಡು ನೀವೇನ್ ಮಾಡ್ಬೇಕು, ಇಲ್ಲಿ ಏನಾಗಿರುತ್ತೆ ಇನ್ಕ್ರೀಸ್ ಫಾಂಟ್ ಅಂದಾಗ ಅಕ್ಷರಗಳನ್ನ ದೊಡ್ಡದ್ ಮಾಡ್ಬೋದು. ನೋಡ್ರಿ, ಇಲ್ಲಿಂದ ಇನ್ಕ್ರೀಸ್ ಫಾಂಟ್ ಅಂದ್ರೆ ಅಕ್ಷರ ದೊಡ್ಡದಾಗತ್ತೆ, ಇಲ್ಲಿ ಡಿಸ್ಕ್ರೀಸ್ ಫಾಂಟ್ ಅಂದ್ರೆ ಅಕ್ಷರ ಸಣ್ಣದಾಗ್ತದೆ. ಜೊತೆಗೆ ನಾವೇನ್ ಮಾಡ್ಬೋದು, ಇನ್ನೊಂದೇನ್ ಬರುತ್ತಪ್ಪ ಅಂದ್ರೆ ಇದು ಕ್ಯಾಪಿಟಲ್ ಸ್ಮಾಲ್ ಲೆಟರ್ಗೆ ಕನ್ವರ್ಟ್ ಆಗುತ್ತೆ. ಅಂದ್ರೆ ಅಕ್ಷರಗಳ ಬೇರೆ ಬೇರೆ ವಿನ್ಯಾಸಗಳನ್ನು ಕೂಡ ನಾವೇನ್ ಮಾಡ್ಬೋದು, ಸ್ಟೈಲ್ ಒಳಗ ಅಕ್ಷರಗಳನ್ನ ತಗೋಬಹುದು. ಗೊತ್ತಾಗ್ತದ? ಹಂಗಾಗಿ ನಾವೇನ್ ಮಾಡ್ಬೋದು, ಇಲ್ಲಿಂದ ಅಕ್ಷರಗಳ ವಿನ್ಯಾಸ ಅಂದ್ರೆ ಡಿಸೈನ್ಸ್ ಗಳನ್ನ ಬದಲಾವಣೆ ಮಾಡ್ಲಿಕ್ಕೆ ನಾವೇನ್ ಮಾಡ್ತೀವಿ, ಈ ಒಂದು ಆಪ್ಷನ್ಸ್ ಅನ್ನ ಬಳಕೆ ಮಾಡ್ಕೋತೀವಿ. ಮ್ಯಾನ್ಯುವಲ್ ಆಗಿ ಇದೇ ಇರ್ಲಿ ಸರ್ ಅಂದ್ರೆ ಈ ರೀತಿಯಾಗಿ ಕೂಡ ಇಟ್ಕೋಬಹುದು ನೀವು. ತಿಳತನ್ನ ಹೇಳೋದ. ಸಪೋಸ್ ಇನ್ನು ಸೆಲೆಕ್ಷನ್ ಮಾಡ್ಕೊಂಡು ಇಲ್ಲಿ ಎ ಮೇಲೆ ಕ್ಲಿಕ್ ಮಾಡಿದ್ರೆ ಅಕ್ಷರಿಗೆ ಕಲರ್ ಬರ್ತದ. ನೀವು ಯಾವ ಕಲರ್ ಬೇಕು ಆ ಕಲರ್ ಅನ್ನ ಅಕ್ಷರಗಳಿಗೆ ಹಾಕ್ಬೋದು. ತಿಳಕತನ್ನ ಹೇಳೋದ. ಈ ರೀತಿಯಾಗಿ ಇವುಗಳನ್ನ ಬಳಕೆ ಮಾಡಬಹುದು. ಮೊದಲು ಬರೆಯುವಂತದನ್ನ ಕಲಿಯೋಣ, ಆಮೇಲೆ ಮೇಲ್ಗಡೆ ಆಪ್ಷನ್ಸ್ ತಾನೇ ಗೊತ್ತಾಗ್ಬಿಡ್ತದೆ. ಹೌದಾ? ಆಗ್ಲೇ ನಾನು ಕ ಬರ್ದೆ, ಈಗ ದೊಡ್ಡ ಕ ಬರಬೇಕಾಗಿದೆ ಸರ್ ಅಂದ್ರೆ ನಾವೇನ್ ಮಾಡ್ಬೇಕು, ಈಗ ಏನ್ ಮಾಡ್ಬೇಕು, ದೊಡ್ಡ ಕ ಬರ್ಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕ್ರಿ, ಇಲ್ಲಿಂದ ಕ್ಯಾಪಿಟಲ್ ಕೆ ನ ಫ್ರೆಶ್ ಮಾಡ್ಬೇಕು. ಅವಾಗ ನಾನೇನ್ ಮಾಡ್ತೀನಿ, ಶಿಫ್ಟ್ ಹಿಡಿದು ಕ್ಯಾಪಿಟಲ್ ಅಕ್ಷರ ಕ ಅನ್ನ ಬರೆದ್ ಬಿಡ್ತೀನಿ, ಖ ಬರ್ತದ, ಕ ಖ. ಅಥವಾ ಸಪೋಸ್ ಬೇರೆ ಈಗ ದ ಬರಿತಾ ಇದ್ದೀನಿ, ಬರೀ ಡಿ ಫ್ರೆಶ್ ಮಾಡ್ಕೊಂಡೆ ದ ಬತ್ತು. ಈಗ ದೊಡ್ಡದ ಬರಿಬೇಕಾಗಿತ್ತು ಅಂದ್ರೆ ಕೀಬೋರ್ಡ್ ಒಳಗ ಶಿಫ್ಟ್ ಅಕ್ಷರ ಹಿಡಿದು ಡಿ ಫ್ರೆಶ್ ಮಾಡಿದ್ರೆ ದ ಬಂದ್ಬಿಡ್ತದ. ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಒಂದೊಂದು ಅಕ್ಷರಗಳನ್ನ ಈ ರೀತಿಯಾಗಿ ಬರಿಬಹುದು. ಇನ್ನೊಂದೇನಾಗ್ಬಿಡತ್ತೆ, ಈಗ ಸಪೋಸ್ ಕ ಕ ಕಿ ಕಿ ಬರಿಬೇಕಲ್ಲ ಸರ್ ಅಂದ್ರೆ ನಾವೇನ್ ಮಾಡ್ಬೋದು, ನಿಮ್ಗೆ ಒಂದ್ ಲೈನ್ ಇಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಡ್ತೇನೆ. ಅದೇ ಲೈನ್ ಪ್ರಕಾರ ನೀವೇನ್ ಮಾಡ್ಬೋದು, ಕ ಕ ಕಿ ಕಿಯನ್ನ ಸಂಪೂರ್ಣವಾಗಿ ಬರೆಯುವಂತ ಪ್ರಾಕ್ಟೀಸ್ ಅನ್ನ ಮಾಡ್ಕೋಬಹುದು. ತಿಳಿಯತ್ತಂದ್ರೆ ನಾ ಹೇಳೋದ, ಇದನ್ನ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೊಂಡು ಡಿಲೀಟ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಸಪೋಸ್ ಕ ಕ ಕಿ ಕಿ ಬರಿಬೇಕಾಗಿದೆ, ಹೌದಾ? ಅವಾಗ ನಾನೇನ್ ಮಾಡ್ತೀನಿ, ಇಲ್ಲಿಂದ ಬೇಸಿಕ್ಲಿ ಒಂದು ಬ್ರಷ್ ತಗೋತೀನಿ. ಇಲ್ಲಿಂದ ಬ್ರಷ್ ತಗೊಂಡು ಇದನ್ನ ಕ ಅಂತ ಟೈಪ್ ಮಾಡ್ಕೋತೀನಿ ಇಲ್ಲಿಂದ, ಹೌದಾ? ಇದು ಒಂದು ಲೈನ್ ಗೊತ್ತಾಯ್ತು ಅಂದ್ರೆ ಸಾಕು ನಿಮ್ಗೆ. ಕ ಇದನ್ನ ಕ ಅಂತ ಬರಿತೀನಿ, ಇದನ್ನ ಏನ್ ಮಾಡ್ಕೋತೀನಿ, ಮುಂದೆ ಕಿ ಅಂತಾನು ಕೂಡ ಸಂಪೂರ್ಣವಾಗಿ ಬರಿತೀನಿ. ಕಿ ಇದನ್ನ ದೊಡ್ಡ ಕಿ ಅಂತ ಬರಿತೀವಿ, ಕಿ ಕಿ ಕು ಅಂತ ಬರಿತೀವಿ, ಹೌದಾ? ಈ ರೀತಿಯಾಗಿ ಅಕ್ಷರಗಳನ್ನ ಹೆಂಗ್ ಬರಿಬೇಕು ಅನ್ನೋದು ಗೊತ್ತಾಗ್ಬೇಕಿಲ್ಲ. ಕು ಕು ಅದಾದ್ಮೇಲೆ ಕು ಕು ಅಂತ ಬರಿತೀವಿ, ಕು ಕು ಕೆ ಸ್ವಲ್ಪ ದೂರ ಬರೆಯೋಣ, ಯಾಕಂದ್ರೆ ಅಕ್ಷರ ಬರೀಲಿಕ್ಕೆ ಬರ್ಬೇಕಲ್ಲ ನಮ್ಗ. ಕು ಕು ಕೆ ಅಂತ ಬರಿತೀನಿ. ನೆಕ್ಸ್ಟ್ ಇದನ್ನ ಕೆ ಕೆ ಅಂತ ಬರಿತೀನಿ, ಹೌದಾ? ಕೆ ಕೆ ಆಯ್ತಾ? ಅದಾದ್ಮೇಲೆ ಇದನ್ನ ಕೈ ಅಂತಾನು ಕೂಡ ನಾನು ಬರ್ಕೋತೀನಿ. ಕೈ ಕೋ ಕೋ ಅಂತಾನು ಸಂಪೂರ್ಣವಾಗಿ ಬರ್ಕೊಂಡ್ಬಿಡ್ತೀನಿ. ಕೋ ಕೋ ಕೌ, ಹೌದಾ? ಕಮ್, ಇದನ್ನ ಕಹ ಅಂತಾನು ಕೂಡ ನಾನು ಸಂಪೂರ್ಣವಾಗಿ ಬರ್ಕೊಂಡ್ಬಿಡ್ತೇನೆ, ಹೌದಾ? ಸಂಪೂರ್ಣವಾಗಿ ಬರ್ದಿದ್ದೇನೆ. ಇವುಗಳನ್ನ ಹೆಂಗೆ ಟೈಪ್ ಮಾಡ್ಬೇಕಿಲ್ಲ ಅನ್ನೋದನ್ನ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡ್ರಿ, ಸಮಾಧಾನದಿಂದ ಗೊತ್ತಾಗ್ಬಿಡ್ತದ. ಈಗ ಜಸ್ಟ್ ನೀವು ಕೀಬೋರ್ಡ್ ಒಳಗ ನಾನು ಇಲ್ಲಿ ಬರೀತಿದ್ದಂಗೆ ಇಲ್ಲಿ ಟೈಪ್ ಮಾಡ್ಕೋತ ಹೋಗ್ತೀನಿ. ಜಸ್ಟ್ ನಾನು ಏನ್ ಮಾಡ್ತೀನಿ, ಕೆ ಅನ್ನ ಟೈಪ್ ಮಾಡ್ಕೋತೀನಿ. ಇಲ್ಲಿಂದ ಕೆ ಟೈಪ್ ಮಾಡ್ಕೊಂಡೆ ಕ ಬಂದ್ಬಿಡ್ತದೆ, ಹೌದಾ? ಸ್ಪೇಸ್ ಕೊಡ್ತೀನಿ. ಕ ಆಗ್ಬೇಕಾಗಿದೆಯಾ ಅಥವಾ ಕ ಬರಿಬೇಕಾಗಿದೆ ಇಲ್ಲ, ಅವಾಗ ನಾನೇನ್ ಮಾಡ್ತೀನಿ, ಕೆ ಹೌದಾ? ಕೆ ಶಿಫ್ಟ್ ಅಂದ್ರೆ ಕೆ ಎಚ್ ಎ ಅನ್ನ ಟೈಪ್ ಮಾಡ್ಕೋಬೇಕು, ಕೆ ಶಿಫ್ಟ್ ಎ ಅನ್ನ ಟೈಪ್ ಮಾಡ್ಬೇಕು, ಕೆ ಕ್ಯಾಪಿಟಲ್ ಎ ಅನ್ನ ಟೈಪ್ ಮಾಡ್ಬೇಕು. ಅವಾಗ ಏನಾಗ್ಬಿಡ್ತದ? ಕ ಆಗ್ಬಿಡ್ತದ. ಕೆ ಶಿಫ್ಟ್ ಎ ಟೈಪ್ ಮಾಡ್ಕೋಬೇಕು ನೀವು. ಕೆ ಸ್ಮಾಲ್ ಕೆ ಮತ್ತೆ ಶಿಫ್ಟ್ ಎ ಮಾಡಿದಾಗ ಏನಾಗುತ್ತೆ? ಇಲ್ಲಿ ನೋಡ್ರಿ, ನಾನು ಕೆ ಶಿಫ್ಟ್ ಎ ಒತ್ತಿ ಹಿಡಿಬೇಕು, ಅದನ್ನ ಕಂಟಿನ್ಯೂ ಇಟ್ಕೋಬೇಕು ನೀವು. ಜಸ್ಟ್ ಏನ್ ಮಾಡ್ತೀರಿ, ಇದನ್ನ ಕೆ ಅಂತ ನಾವು ಟೈಪ್, ಈಗ ನೋಡ್ರಿ ಜಸ್ಟ್ ನಾನು ಕೆ ಬರಿತೀನಿ, ಆಮೇಲೆ ಶಿಫ್ಟ್ ಎ ಟೈಪ್ ಮಾಡಿದಾಗ ಕ ಆಗ್ಬಿಡ್ತದ. ಕೀ ಬರಿಬೇಕಾಗಿದೆ ಇಲ್ಲಿಗ. ಅವಾಗ ನಾವೇನ್ ಮಾಡ್ಬೋದು, ಕೆ ಐ ಅಂತ ಟೈಪ್ ಮಾಡ್ಕೊಳ್ಳೋದು, ಕೀ ಬಂದ್ಬಿಡ್ತದೆ, ಹೌದಾ? ಅವಾಗ ನಾನೇನ್ ಮಾಡ್ತೀನಿ, K I key, just small letter K I, ಏನೂ ಮಾಡಿಲ್ಲ ನಾನು, ಕೆ ಐ ಅಷ್ಟೇ ಟೈಪ್ ಮಾಡ್ಕೊಂಡಿದ್ದೀನಿ, ಶಿಫ್ಟ್ ಹಿಡಿದಿಲ್ಲ, ಕ್ಯಾಪಿಟಲ್ ಲೆಟರ್ ಬರ್ದಿಲ್ಲ. ಈಗ ಸಪೋಸ್ ದೊಡ್ಡ ಕೆ ಬರ್ಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು, ಇಲ್ಲಿಂದ ಕೆ ಶಿಫ್ಟ್ I ಅಂತ ಬರಿಬೇಕು. ತಿಳಿಯಾಕತ್ತದ? ಇದು ಸ್ಮಾಲ್ ಲೆಟರ್ಗೆ ಕೀ ಆಯ್ತು. ಕೆ ಎಲ್ಲದಕ್ಕೂ ಕೆ ಬರಿತಾನೆ ಹೋಗ್ಬೇಕು. ಈಗ ಏನದಾವಲ್ಲ ಎಲ್ಲಾ ಕಡೆನೂ ಇದು ಕೆ ಫಸ್ಟ್ ಬರಿತಾನೆ ಹೋಗ್ಬೇಕು, ಎಲ್ಲಾ ಕಡೆ ಮೊದಲಿಗೆ ಕೆ ಬರೀಲೇಬೇಕು. ತಿಳಿಯಾತನ ಹೇಳೋದ? ಮುಂದಿನ ಮಾತ್ರ ನೀವೇನ್ ಮಾಡ್ಬೇಕು, ಚೇಂಜ್ ಮಾಡ್ಕೋಬೇಕು. ಕೆ ಆಗ್ಬೇಕು, ಕು ಆಗ್ಬೇಕು ಅಂದ್ರ ಮುಂದ್ಗಡೆ ಇರುವಂತ ಅಕ್ಷರಗಳನ್ನ ಮಾತ್ರ ನಾವು ಚೇಂಜ್ ಅನ್ನ ಮಾಡ್ಬೇಕಾಗ್ತದೆ. ಇಲ್ಲಿನೂ ಕೆ ಅಷ್ಟೇ ಟೈಪ್ ಮಾಡ್ಕೋತೀನಿ. ಮೊದಲಿಗೆ ಕೆ ಟೈಪ್ ಮಾಡಿದ್ರೆ ಕ ಬಂದೇ ಬರ್ತದೆ. ಮುಂದೆ ಪೂಜೆ ತಗೊಳ್ಳೋದಪ್ಪ, ಹೆಂಗ್ ಮಾಡೋದು ಅನ್ನೋದು ಗೊತ್ತಾಗ್ಬಿಡ್ತದೆ ನಿಮ್ಗೆ, ಹೌದಾ? ಅವಾಗ ಕೆ ಅಂತ ಟೈಪ್ ಮಾಡ್ಕೋತಾ ಇದೀನಿ, ಇಲ್ಲಿಂದನೂ ಕೆ ಅಂತ ಟೈಪ್ ಮಾಡ್ಕೋತಾ ಇದೀನಿ. ಸ್ವಲ್ಪ ಕೆಳಗೆ ತಗೊಳ್ಳೋಣ, ಇಲ್ಲಿಂದಾನು ಕೆ ಅಂತಾನೆ ಅಷ್ಟು ಟೈಪ್ ಮಾಡ್ಕೋತಾ ಇದೀನಿ, ಹೌದಾ? ಮುಂದ್ಗಡೆ ಮಾತ್ರ ಅಕ್ಷರ ಬೇರೆ ತಗೊಳ್ಳೋದು. ಈಗ ಕು ಆಗ್ಬೇಕಾಗಿತ್ತು ಅಂದ್ರೆ ಕೆ ಯು ಟೈಪ್ ಮಾಡ್ಕೋರಿ. ಅವಾಗ ಕೆ ಯು ಟೈಪ್ ಮಾಡಿದ್ರೆ ಕು ಬಂದ್ಬಿಡ್ತದೆ. ಕ ಕ ಕಿ ಬರಿಬೇಕಾಗಿದೆ, ಇಲ್ಲಿ K shift I, shift I key ಬರಿತೀನಿ. ಕು ಬರಿಬೇಕಾ, ಕೆ ಯು ಕು, ಹೌದಾ? ಕೆ ಯು ಕು ಅಂತ ನಾನು ಇಲ್ಲಿ ಬರ್ದಿದ್ದೀನಿ, ಕೆ ಯು ಕು. ದೊಡ್ಡ ಕ್ಯೂ ಬರಿಬೇಕಿಲ್ಲ, ಈಗ ಕೆ ಶಿಫ್ಟ್ you ಬರಿಬೇಕು. ಅವಾಗ ಕೆ ಶಿಫ್ಟ್ you ಬರೆದ್ರೆ ಕು ಆಗ್ಬಿಡ್ತದ, ದೊಡ್ಡ ಕು. ಕೆ ಶಿಫ್ಟ್ you ಬರೆದ್ರೆ ದೊಡ್ಡ ಕು ಆಗ್ಬಿಡ್ತದ, ತಿಳಿಯತ್ತದ? ಮತ್ತೇನ್ ಮಾಡ್ಬೋದು, ಕೆ ಐ ಬರಿಬೇಕು, ಇದನ್ನ ಕೆ ಇ ಬರಿಬೇಕು ನೀವು, ಗೊತ್ತಾಗದ? ಅವಾಗ ಕೆ ಇ ಕೆ ಬಂದ್ಬಿಡ್ತದೆ. K plus E, K E type ಮಾಡಿದ್ರೆ ಕೆ ಬಂದ್ಬಿಡ್ತದೆ, ಹೌದಾ? ಅದಾದ ನಂತರ ದೊಡ್ಡ ಕೆ ಇ ಟೈಪ್ ಮಾಡಿದ್ರೆ, ಸ್ಮಾಲ್ ಇ ಟೈಪ್ ಮಾಡಿದ್ರೆ ಹಿಂಗ್ ಬರ್ತದೆ. ಕೆ ನೀವು ಕ್ಯಾಪಿಟಲ್ ಇ ಟೈಪ್ ಮಾಡಿದ್ರೆ ಏನ್ ಬರ್ತದೆ, ನಮ್ಗೆ ಕೆ ಬಂದ್ಬಿಡ್ತದೆ. ನೋಡ್ರಿ, ಇವೆಲ್ಲ ಅಕ್ಷರಗಳೇನಾಗ್ತಾವ, ಎಲ್ಲಾ ಕಡೆನೂ ಕೂಡ ಇವೇ ಅಕ್ಷರ ಯೂಸ್ ಆಗ್ತಾವ, ಮುಂದಿನ ಮಾತ್ರ ಚೇಂಜ್ ಆಗ್ತದೆ ಇಲ್ಲಿ. ತಿಳಿಯಾತನ ಹೇಳೋದ? ಈಗ ಸಪೋಸ್ ನೀವು ಗ ಬರಿತಾ ಇದ್ದೀರ ಅಂದ್ರೆ ಕೆ ತೆಗಿರಿ, ಜಿ ಅಷ್ಟೇ ಟೈಪ್ ಮಾಡ್ಕೋರಿ. ಜಿ ಕ್ಯಾಪಿಟಲ್ ಎ ಮಾಡಿದ್ರೆ ಗ ಆಗ್ಬಿಡ್ತದ, G capital I, G I ಮಾಡಿದ್ರೆ ಗಿ ಆಗ್ಬಿಡ್ತದೆ. ಹಿಂಗ ಮುಂದೆ ಅಕ್ಷರ ಚೇಂಜ್ ಮಾಡ್ಕೊಳ್ಳೋದು, ಮುಂದ್ಗಡೆ ಇರುವಂತದ ಎಲ್ಲದಕ್ಕೂ ಕೂಡ ಉಪಯೋಗ ಮಾಡ್ಕೋಬೇಕು ನಾವು. ತಿಳಿಯಾತನ ಹೇಳೋದ? ಕೆ ಇ ಆಯ್ತು, ನೆಕ್ಸ್ಟ್ ಕೆ ಬರಿಬೇಕಾಗಿದ. ಅವಾಗ ನಾವೇನ್ ಮಾಡ್ಬೋದು, ಅದನ್ನೇ ಬರಿಬೋದು. K K K shift A K, ಕೈ ಬರಿಬೇಕಾಗ ಕೆ ಶಿಫ್ಟ್ ವೈ ಅಂತ ಬರಿಬೇಕು. ಕೆ ಶಿಫ್ಟ್ ವೈ ಅನ್ನ ಫ್ರೆಶ್ ಮಾಡಿದಾಗ, ಶಿಫ್ಟ್ ಇದನ್ನ ವೈ ಕ್ಯಾಪಿಟಲ್ ವೈ ಫ್ರೆಶ್ ಮಾಡಿದಾಗ ಕೈ ಆಗುತ್ತೆ. ಕೆ ಶಿಫ್ಟ್ ಓ ಕೋ ಬರತ್ತೆ. ಕೆ ಶಿಫ್ಟ್ ಕ್ಯಾಪಿಟಲ್ ಓ ಬಾರ್ದಾಗ ಕೋ ಕೋ ಬರತ್ತೆ. ಕೌ ಅಂದ್ರೆ ಕೆ ಶಿಫ್ಟ್ ಏನ್ ಮಾಡ್ಬೇಕು ನಾವು, ವಿ ಅನ್ನ ಟೈಪ್ ಮಾಡ್ಬೇಕು. ಕೆ ಶಿಫ್ಟ್ ವಿ ಟೈಪ್ ಮಾಡಿದ್ರೆ ಕೌ ಅಂತ ಬಂದ್ಬಿಡ್ತದೆ. ನೋಡ ಒಂದ್ಸಾರಿ ನಾನು ಏನ್ ಮಾಡ್ತೀನಿ, ಟೈಪ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಇಲ್ಲಿಂದ ನೋಡಿ ಓಪನ್ ಮಾಡ್ಕೊಳ್ಳೋಣ. ಕೆ ಕೆ ಕೈ ಬರಿಬೇಕು, ಕೈ ಆಯ್ತಾ? K O co, K shift O co co cow, K shift V cow, K shift V ಬರದೆ ಕೌ. ಕಮ್ ಆಗ್ಬೇಕಾ? ಕೆ ಎಂ ಕಮ್. ಅವಾಗ ನಾವೇನ್ ಮಾಡ್ಬೇಕು? ಕೆ ಶಿಫ್ಟ್ ಎಂ ಕಮ್ ಅಂತ ಬರಿಬೇಕು. ಗೊತ್ತಾಗ್ತದ್ರಿ? ಕಮ್ ಬರಿಬೇಕಾಗಿತ್ತು ಅಂದ್ರೆ K shift M capital letter come. ಕಹ ಬರಿಬೇಕಾ? ಕೆ ಶಿಫ್ಟ್ ಎಚ್ ಬರೆದ್ರೆ ಕಹ ಬಂದ್ಬಿಡ್ತದ. ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಮುಂದಿನ ಅಕ್ಷರಗಳನ್ನ ಬಹಳಷ್ಟು ಸರಳವಾಗಿ ಬರೆಯಬಹುದು. ತಿಳಿಯತನ ಹೇಳೋದ ಗೊತ್ತಾಗುತ್ತದಿಲ್ರಿ? ಅದೇ ರೀತಿಯಾಗಿ ನಾನೇನ್ ಮಾಡ್ಕೊಂಡೆ, ಕಮ್ ಕಹ ಬರಿಬೇಕಾಗಿದೆ, ಕೆ ಶಿಫ್ಟ್ ಎಚ್ ಬರೆದ್ರೆ ಕಮ್ ಕಹ ಬಂದ್ಬಿಡ್ತದೆ. ಈಗ ಸಿಂಪಲ್ ಆಗಿರುವಂತದ್ದು ಕಕ ಕಿಕ್ಕಿ ಬರೆದ್ರಿ. ಈಗ ಏನ್ ಮಾಡ್ಬೇಕು, ದೊಡ್ಡ ಕಕ ಕಿಕ್ಕಿ ಬರಿಬೇಕು ಅಂದ್ರೆ ಇದು ಸ್ಮಾಲ್ ಲೆಟರ್ ಇರೋದನ್ನ ಕ್ಯಾಪಿಟಲ್ ಕೆ ಅಂತ ಬರಿತಾ ಹೋಗೋದು. ಇಲ್ಲಿಂದ ಇಲ್ಲಿ ನೀವೇನ್ ಮಾಡ್ಬೇಕು, ಕ್ಯಾಪಿಟಲ್ ಕೆ ಪ್ಲಸ್ ಇದು ಕ್ಯಾಪಿಟಲ್ ಏನೇ ಬರಿಬೇಕು, ಕ್ಯಾಪಿಟಲ್ ಕೆ ಅಂತ ಬರೀದು, ಸ್ಮಾಲ್ ಲೆಟರ್ I ಅಂತ ಬರಿಬೇಕು. ದೊಡ್ಡ ಕಿ ಬರ್ತಿದ್ದದ ಈಗ, ಹೌದಾ? ಕ್ಯಾಪಿಟಲ್ ಕೆ ಬರಿಬೇಕು, ಕ್ಯಾಪಿಟಲ್ I ನೇ ಬರಿಬೇಕು. ಕಿ ಕಿ ಬರತ್ತೆ, ಇಲ್ಲಿ ತೋರಿಸ್ತೀವಿ ನೋಡ್ರಿ, ಕ್ಯಾಪಿಟಲ್ ಕೆ ಕ್ಯಾಪಿಟಲ್ I ಬರೆದ್ರೆ ಕಿ ಬಂದ್ಬಿಡ್ತದೆ. ಈ ರೀತಿಯಾಗಿ ಮುಂದೆ ಇರುವಂತ ಒಂದು ಅಕ್ಷರ ಮಾತ್ರ ಚೇಂಜ್ ಮಾಡ್ಕೊಂಡ್ರೆ ಮುಂದಿರುವಂತ ಇವೆಲ್ಲ ಅಕ್ಷರಗಳು ಕೂಡ ಸೇಮ್ ಎಲ್ಲದಕ್ಕೂ ಕೂಡ ನೀವು ಟೈಪ್ ಕು ಆಗ್ಬೇಕು, ಗು ಆಗ್ಬೇಕಾಗಿತ್ತು ಅಂದ್ರೆ ಇದೇ ರೀತಿಯಾಗಿ. ಈಗ ಸಪೋಸ್ ಗು ರು ಆಗ್ಬೇಕಾಗಿದೆ ಅಂತ ತಿಳ್ಕೊರಿ, ಅವಾಗ ಜಿ ಯು ಮಾಡಿದ್ರೆ ಏನ್ ಬರ್ತದ? ಗು ಬಂದ್ಬಿಡ್ತದ, ಹೌದಾ? ಗು ಅಂತ ಬರ್ತು. ರು ಬರಿಬೇಕಾಗಿತ್ತು ಅಂದ್ರೆ ಅವಾಗ ನೀವೇನ್ ಮಾಡ್ಬೇಕು, ಯು ಏನ್ ಬರಿತಾ ಇದ್ರೆ ಉ ಮಾಡ್ಲಿಕ್ಕೆ ಇದನ್ನೇ ಬರಿಬೇಕು, ಹೌದಾ? ಅವಾಗ ನಾನೇನ್ ಮಾಡ್ತೀನಿ, ರು ಬರಿಬೇಕಾಗಿತ್ತ, ಅವಾಗ ಆರ್ ಟೈಪ್ ಮಾಡ್ಕೋತೀನಿ, ಆರ್ ಬರ್ತದ. ಮುಂದ್ ಪ್ಲಸ್ you ಬರದ್ರ ರು ಅಂತ ಬರಿಬೇಕಿಲ್ಲ, ಅವಾಗ ರು ಆಗ್ಬಿಡ್ತದ. Are you ಮಾಡಿದ್ರೆ ರು ಅಂತ ಆಗ್ಬಿಡ್ತದ. ಅವಾಗ ನಾವು ನೋಡ್ತೀವಿ is equal to ಗುರು ಅಂತಾನು ಕೂಡ ನಮ್ಗೆ ಇಲ್ಲಿ ಅಕ್ಷರ ಟೈಪ್ ಆಗಿ ಬಂದ್ಬಿಡ್ತದ. ತಿಳಕಿತನ ಹೇಳೋದ ಅಂದ್ರೆ ಏನ್ ತಿಳ್ಕೊಬೇಕಂದ್ರ ಮುಂದ್ಗಡೆ ಇರುವಂತ ಫಾಂಟ್ ಮಾತ್ರ, ಅಕ್ಷರ ಮಾತ್ರ ನೀವು ನೆನ್ಪಿಟ್ಕೊಂಡ್ರೆ ಎಲ್ಲಾ ಅಕ್ಷರಗಳಿಗೆ ಕೂಡ ಇವೇನ್ ಕಾಣಿಸ್ತಾ ಇದಾವಲ್ಲ ಇವು ಮಾತ್ರ ನೀವೇನ್ ಮಾಡ್ಬೇಕು, ಉಪಯೋಗಿಸ್ಕೋಬೇಕು. ಮುಂದ್ಗಡೆ ಇರುವಂತ ಅಕ್ಷರ ಮಾತ್ರ ಚೇಂಜ್ ಮಾಡ್ಕೋತೀರಿ. ಇವೆಲ್ಲದಕ್ಕೂ ನಾವೇನ್ ಟೈಪ್ ಮಾಡ್ಕೊಂಡಿವಲ್ಲ ಅದೇ ರೀತಿಯಾಗಿ ನೀವೇನ್ ಮಾಡ್ಬೇಕು, ಕ್ಯಾಪಿಟಲ್ ಲೆಟರ್ ಸ್ಮಾಲ್ ಲೆಟರ್ ಒಳಗೆ ಟೈಪ್ ಮಾಡ್ತಾ ಹೋದ್ರೆ ಕೆ ಕೆ ಗೆ ಗು ದೆ ಏನ್ ಬರೀತೀರಿ ಅದೆಲ್ಲವನ್ನು ಕೂಡ ಆಗ್ತಾ ಹೋಗುತ್ತೆ. ಇವು ಮಾತ್ರ ನೀವು ನೆನ್ಪಿಟ್ಕೋಬೇಕು. ಮುಂದಿನ ಅಕ್ಷರ ನೀವು ಯಾವ ವರ್ಡ್ ಬರೀತಾ ಇದೀರಿ ಅದರ ಒಂದು ಅಕ್ಷರ ಬರೆದರು ಅವು ಏನಾಗ್ಬೇಕಾಗಿದೆ ಅವುಗಳ ಮುಂದಿಂದ ನೀವೇನ್ ಬರೆದ್ರು ಈ ರೀತಿಯಾಗಿ. ಈಗ ಸಪೋಸ್ ಗೆ ಆಗ್ಬೇಕಾಗಿತ್ತು ಅಂತ ತಿಳ್ಕೋರಿ, ಅವಾಗ ಕಿ ಅಂದ್ರೆ ಕೆ ಐ ಬರೆದ್ರಿ, ಗೆ ಬರಿಬೇಕಂದ್ರೆ ಅವಾಗ ಜಿ ಇ ಬರೆದ್ರೆ ಗೆ ಆಗ್ಬಿಡ್ತದೆ, ಇಷ್ಟೇ. ಅಂದ್ರ ಇಲ್ಲಿ ಮುಂದಿನ ಅಕ್ಷರಗಳನ್ನ ಚೇಂಜ್ ಮಾಡ್ಕೊಂಡ್ರೆ ಸಾಕಿಷ್ಟೇ. ಇಲ್ಲಿ ನೀವೇನ್ ಬರ್ದ್ರಲ್ಲ ಇವೆಲ್ಲ ಅಕ್ಷರಗಳು ಇವೇನಿದಾವಲ್ಲ ಇವು ಇಲ್ಲಿ ಬೇಕಾದ ನೀವು ಇವು ಸಪೋಸ್ ತೆಗೆದ್ರು ಕೂಡ ನೀವೇನ್ ಮಾಡ್ಬೋದು, ಇಲ್ಲಿಂದ ನೀವು ಬೇಕಾದ ಅಕ್ಷರ ಬರೀರಿ. ನಾವೇನ್ ಮಾಡ್ತೀವಿ, ಇಲ್ಲಿಂದ ಸಪೋಸ್ ಪಿ ಅಂತ ಬರೀತೀನಿ ನಾನು. ಪಿ ಬರೆದಾಗ ಪಿ ಪ್ಲಸ್ ಎ ಬರೆದ್ರ ಪ ಆಗ್ಬಿಡ್ತದೆ. ಇದು ಏನಾಗ್ತದ್ರಿ, ಪ ಆಗ್ಲಿಕ್ಕೆ ಶುರು ಆಗ್ತದೆ. ಗೊತ್ತಾಗ್ತದೆ? ಟೈಪ್ ಮಾಡ್ರಿ ನೋಡಿ, ಗೊತ್ತಾಗ್ಬಿಡ್ತದೆ ನಿಮ್ಗೆ. ಇಷ್ಟನ್ನ ನೀವು ಕಲ್ತ್ಕೊಂಡ್ಬಿಟ್ರೆ ಸಾಕು, ಕಂಪ್ಲೀಟ್ ಆಗಿ ಒಂದು ನುಡಿ ಅಕ್ಷರಗಳ ಬರೆಯುವಂತ ವಿಧಾನ ನಿಮ್ಗೆ ಸಂಪೂರ್ಣವಾಗಿ ಗೊತ್ತಾಗ್ಬಿಡತ್ತೆ. ಇದು ಗೊತ್ತಾದ ನಂತರ ನೀವೇನ್ ಮಾಡ್ಬೋದು, ಅಕ್ಷರಗಳನ್ನ ಕೂಡಿಸಿ ಬರಿಬೋದು. ಮ ಬರದೆ ಮ ರ ಬರಿಬೇಕಾಗಿದೆ ಅಂದ್ರೆ ಮ ರ ಅಂತ ಬರದೆ, ಹೌದಾ? ಗುರು ಬರಿಬೇಕಾಗಿದೆ ಜಿ ಅಂತ ಬರದೆ, ಉ ಆಗ್ಬೇಕಿಲ್ ಯು ಬರದೆ, ಗು. ರು ಬರಿಬೇಕಾಗಿದೆ are you ಅಂತ ಆಗ್ಲೇ ನೋಡಿದೀವಿ ಇಲ್ಲಿ. ಓಕೆ, you okay, ಕು ಆಗ್ಬೇಕಾಗಿದೆ ಅಂದ್ರೆ ಯು ಬರೆದಿದ್ದೀವಿ. ಅದೇ ರೀತಿಯಾಗಿ ಜಿ ಯು ಬರೀರಿ.
ಗುರು ಅಂತ ಆಗ್ಬಿಡ್ತದೆ. ಇಷ್ಟೇ ಸಿಂಪಲ್ ಆಗಿ ಬರುವಂತ ನಮ್ಮ ಒಂದು ಮೆಥಡ್ ಒಳಗಡೆ ನಾವೇನ್ ಮಾಡ್ಬೋದು, ಕ ಕ ಕಿ ಕಿ ಮತ್ತೆ ನುಡಿಯನ್ನ ಸಂಪೂರ್ಣವಾಗಿ ಟೈಪ್ ಮಾಡುವಂತದ್ದನ್ನ ಕಲಿಯಬಹುದು. ಈಗ ಸಪೋಸ್ ಒತ್ತಕ್ಷರನ ಕೊಡಬೇಕಾಗಿತ್ತು ಅಂದ್ರೆ ಸಿಂಪಲ್ ಹೇಳ್ಬಿಡ್ತೀನಿ ನಿಮ್ಗೆ. ಈಗ ಸಪೋಸ್ ಒತ್ತಕ್ಷರನ ನೀವು ತಗೋಬೇಕಾಗಿತ್ತು ಅಂದ್ರೆ ಎಫ್ ಕೀಯನ್ನ ನೀವು ಬಳಕೆ ಮಾಡಬೇಕು. ಯಾವುದೇ ಒಂದು ಒತ್ತಕ್ಷರವನ್ನ ಬರಿಬೇಕಾಗಿತ್ತು ಅಂದ್ರೆ ಕೀಬೋರ್ಡ್ ಅಲ್ಲಿ ನೀವೇನ್ ಮಾಡ್ಬೇಕು, ಎಫ್ ಬಟನ್ ಅನ್ನ ನೀವು ಯೂಸ್ ಮಾಡಬೇಕು. ಈಗ ಸಪೋಸ್ ನಾವೇನ್ ಮಾಡ್ತೀವಿ, ಜಸ್ಟ್ ಹೇಳ್ಕೊಟ್ಬಿಡ್ತೀನಿ. ಈಗ ಕ ಕೆಳಗಡೆ ಕ ಒತ್ತಕ್ಷರ ಬರಬೇಕಾಗಿದೆ. ಅವಾಗ ನೀವೇನ್ ಮಾಡ್ತೀರಿ, ಇಲ್ಲಿಂದ ಕೆ ಟೈಪ್ ಮಾಡ್ಕೊಂಡಾಗ ಕ ಆಗಿದೆ. ಕ ಕೆಳಗಡೆ ಒತ್ತಕ್ಷರ ಬರಬೇಕಾಗಿತ್ತು ಅಂದ್ರೆ ನೀವು ಕೆ ಇಲ್ಲಿ ಎಫ್ ಕೆ ಅನ್ನ ಟೈಪ್ ಮಾಡ್ಕೊಂಡ್ರೆ ಏನಾಗ್ತದ, is equal to ಕ ಟೈಪ್ ಆಗಿ ಕ ಕೆಳಗ ಕ ಒತ್ತಕ್ಷರ ಬಂದ್ಬಿಡ್ತದ. ಅಂದ್ರ ಕೆ ನ ಒತ್ತುತ್ತಾ ಇದ್ದೀರಿ, ಕ ಎಫ್ ಅಂದ್ರೆ ನನಗೆ ಯಾವ್ದರ ಒತ್ತಕ್ಷರ ಬೇಕಾಗಿದೆ ಅಂತ ನೀವೇನ್ ಮಾಡ್ಬೇಕು, ಎಫ್ ಕೀ ಹೇಳಿ ಮುಂದಿನ ಅಕ್ಷರವನ್ನ ಬರಿಬೇಕು. ಅವಾಗ ನೀವು ಸಪೋಸ್ ಕೆ ಬರೆದ್ರು ಎಫ್ ಬರೆದು ಮುಂದೆ ನನಗ ಗ ಅಂತ ನೀವು ಟೈಪ್ ಮಾಡಿದ್ರೆ ಏನಾಗ್ಬಿಡ್ತದ, ಇದ್ರ ಕ ಕೆಳಗೆ ಯಾವ ಒತ್ತಕ್ಷರ ಬಂದ್ಬಿಡ್ತದ, ಗ ಒಂದು ಒತ್ತಕ್ಷರ ಸಂಪೂರ್ಣವಾಗಿ ಬಂದ್ಬಿಡ್ತದ. ಅಂದ್ರೆ ನೀವು ಕೆ ಎಫ್ ಎಫ್ ಅನ್ನ ನೀವು ಮುಂದಿನ ಅಕ್ಷರ ಯಾವ್ದು ನಿಮ್ಗೆ ಬೇಕಾಗಿದೆ ಒತ್ತಕ್ಷರ ಅದನ್ನೇ ನೀವು ಬಳಕೆ ಮಾಡ್ಕೋಬಹುದು. ಈಗ ನೋಡ್ರಿ, ಕೆ ಎಫ್ ಕೆ ಅಂತ ಬರೆದ್ರೆ ಕ ಬರ್ತದೆ. ಈಗ ಸಪೋಸ್ ಕೆ ಎಫ್ ಜಿ ಬರೆದ್ರೆ ಗ ಒತ್ತಕ್ಷರ ಬರ್ತದೆ. ಕೆ ಎಫ್ ಟಿ ಬರೆದ್ರೆ ತ ಒತ್ತಕ್ಷರ ಬಂದ್ಬಿಡ್ತದೆ. ಕೆ ಎಫ್ ಓ ಬರೆದ್ರೆ ಓ ಅಕ್ಷರ ಬಂದ್ಬಿಡ್ತದೆ. ನೆಕ್ಸ್ಟ್ ಕೆ ಎಫ್ ಎಚ್ ಬರೆದ್ರೆ ಇದ್ರ ಹ ಒತ್ತಕ್ಷರ ಬಂದ್ಬಿಡ್ತದೆ. ಕೆ ಎಫ್ ವಿ ಬರೆದ್ರೆ ವ ಒತ್ತಕ್ಷರ ಬಂದ್ಬಿಡ್ತದೆ. ತಿಳಕದ ನಾ ಹೇಳೋದ ಅಂದ್ರೆ ಎಫ್ ಬಟನ್ ಕೆ ಮುಂದೆ ಯಾವ್ದಾರ ಒತ್ತಕ್ಷರ ಬೇಕು ಆ ಒತ್ತಕ್ಷರವನ್ನ ನೀವು ಎಫ್ ಅಂದ್ರೆ ಕ್ಯಾಪಿಟಲ್ ಲೆಟರ್ ಒಳಗೆ ಅಥವಾ ಎಫ್ ಅನ್ನು ಯೂಸ್ ಮಾಡ್ಕೊಂಡು ಬರಿಬಹುದು. ಈಗ ಲ ಕೆಳಗ ನ ಒತ್ತಕ್ಷರ ಬೇಕಾಗಿದೆ ಅಂದ್ರೆ ಎಲ್ ಎಫ್ ಎನ್ ನೋಡ್ರಿ ಲ. ಓಕೆ, ಅವಾಗ ಇನ್ನು ಜ ಕೆಳಗ ಎ ಒತ್ತಕ್ಷರ ಜೆ ಎಫ್ ಜಡ್ ನೋಡ್ರಿ ಎಷ್ಟು ಚಂದ ಬಂದ್ಬಿಡ್ತದ, ಹೌದಾ? ನೆಕ್ಸ್ಟ್ ರ ಎಫ್ ಆರ್ ಅಂತ ಬರೆದ್ರೆ ರ ಬಂದ್ಬಿಡ್ತದೆ. ನೆಕ್ಸ್ಟ್ ರ ಶಿಫ್ಟ್ ಆರ್ ಬರೆದ್ರೆ ಈ ರೀತಿಯಾಗಿ ರು ಅಂತ ಬಂದ್ಬಿಡ್ತದೆ. ಬಹಳ ಸಿಂಪಲ್ ಆಗಿರುವಂತದ್ದು, ಒತ್ತಕ್ಷರ ತಗೊಳ್ಳುವಂಥದ್ದೇನು ಬಹಳ ದೊಡ್ಡಿಲ್ಲ. ಕೃಷಿ ಕೆ ಎಫ್ ಆರ್ ಒತ್ತಕ್ಷರ ಬರಬೇಕಿಲ್ಲ, ಶಿಫ್ಟ್ ಆರ್ ಫ್ರೆಶ್ ಮಾಡಿದ್ರೆ ಈ ರೀತಿಯಾಗಿ ಬಂದ್ಬಿಡ್ತದ. ಈಗ ಸಪೋಸ್ ನೀವು ಕೆ ಎಫ್ ಆರ್ ಮಾಡಿದ್ರೆ ಈ ರೀತಿಯಾಗಿರೋ ಒತ್ತಕ್ಷರ ಬರತ್ತೆ. ನನ್ಗೆ ದೊಡ್ಡ ಒತ್ತಕ್ಷರ ಬರಬೇಕಂದ್ರೆ ಕೆ ಎಫ್ ಶಿಫ್ಟ್ ಆರ್ ಅನ್ನ ಫ್ರೆಶ್ ಮಾಡಿದ್ರೆ ಈ ರೀತಿಯಾಗಿ ಬಂದ್ಬಿಡ್ತದ. ಈಗ ಸಪೋಸ್ ಸಣ್ಣ ರೈತ ಅಂತ ಬರಿಬೇಕಾಗಿದೆ ಅಂತ ತಿಳ್ಕೊರಿ, ಅವಾಗ ಸ ಅಂತ ಟೈಪ್ ಮಾಡ್ಕೊಳ್ಳೋದು, ಶಿಫ್ಟ್ ಎನ್ ಸಣ್ಣನ ಬರ್ತದೆ, ಕ್ಯಾಪಿಟಲ್ ನ ಬರ್ತದ, ಎಫ್ ಎನ್ ಫ್ರೆಶ್ ಮಾಡಿದ್ರೆ ಸಣ್ಣ ರೈತ. ಅವಾಗ ನಾವೇನ್ ಮಾಡ್ಬೋದು, ಆರ್ ಶಿಫ್ಟ್ ವೈ ರೈತ ಅಂತ ಬರ್ದ್ಬಿಡುದು, ಇಷ್ಟೇ, ಸಣ್ಣ ರೈತ ಅಂತ ಬಂದ್ಬಿಡ್ತದ. ಓಕೆ, ಸಪೋಸ್ ಸರ್ಟಿಫಿಕೇಟ್ ಬರಿಬೇಕಾಗಿದೆ, ಬಹಳ ಸಿಂಪಲ್ ಆಗಿ ಯಾವ ಒತ್ತಕ್ಷರ ಬೇಕು ಎಫ್ ಬಟನ್ ತಗೊಂಡು ಅದರ ಒತ್ತಕ್ಷರ ತಗೊಂಡ್ ಬಿಡ್ಬೋದು ನೀವು. ಈಗ ಸ ಬರದೆ, ಈಗ ನಾನೇನ್ ಮಾಡ್ತೀನಿ ಸರ್ಟಿಫಿಕೇಟ್, ಅವಾಗ ನಾನು ಕ್ಯೂ ಟಿ ಬರೆದು ಶಿಫ್ಟ್ ಎಫ್ ಬರಿತೀನಿ, ಗೊತ್ತಾಗ್ತದ, ರ ಒತ್ತಕ್ಷರ ಬಂತು. ಓಕೆ, ಪಿ ಸರ್ಟಿಫಿಕೇಟ್ ಬರಿಬೇಕಾಗಿದೆ, ಅವಾಗ ನಾನು ಕ್ಯಾಪಿಟಲ್ ಪಿ ಐ ಸರ್ಟಿ ಪಿ ಕೆ ಬರಿಬೇಕಾಗಿದೆ, K shift A E T certificate ಅಂತ ಸಂಪೂರ್ಣವಾಗಿ ಬರೆದ್ಬಿಡ್ತೀನಿ. ಬಹಳಷ್ಟು ಈಸಿಯಾಗಿರುವಂಥದ್ದು, ಏನ್ ದೊಡ್ಡ ಅದ್ರೊಳಗೆ ನಾವು ಏನೋ ಮಾಡ್ಬೇಕಾಗಿಲ್ಲ. ಓಕೆ, ಗ್ರಾಮೀಣ ಬರಿಬೇಕಾಗಿದೆ, ಹೌದಾ? ಗ ಎಫ್ ಆರ್ ರ ಒತ್ತಕ್ಷರ ಬತ್ತು, ಆವಾಗ ಆಮೇಲೆ ಶಿಫ್ಟ್ ಎ ಮಾಡ್ಬೇಕು, ಗೊತ್ತಾಗ್ತದ? ಮೊದಲು ಒತ್ತಕ್ಷರವನ್ನ ಮುಂದಿನ ಬರಿಬೇಕಾಗಿತ್ತು ಅಂದ್ರೆ ಗಾಗಿ ಆಗ್ಬೇಕಾಗಿತ್ತು ಅಂದ್ರೆ ಒತ್ತಕ್ಷರ ಕೊಟ್ಟು ಮುಂದಿನ ಬರಿಬೇಕು. ಗ್ರಾಮೀಣ ಬರಿಬೇಕಾಗಿದೆ, ಹೌದಾ? ಅವಾಗ ನಾನು ಗ್ರಾ ಎಂ ಮಿ ಶಿಫ್ಟ್ ಎನ್ ಗ್ರಾಮೀಣ ಅಂತ ಬರೆದ್ಬಿಟ್ಟೆ. ಬಹಳ ಸಿಂಪಲ್ ಆಗಿರುವಂಥದ್ದು. ನೀವು ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಿಮ್ಗೆ ಸಂಪೂರ್ಣವಾಗಿ ಗೊತ್ತಾಗ್ಬಿಡತ್ತೆ, ಹೌದಾ? ಯಾವುದೇ ಒತ್ತಕ್ಷರ ತಗೋಬೇಕಾಗಿತ್ತು ಅಂದ್ರೂ ನೀವೇನ್ ಮಾಡ್ಬೇಕು, ಇಲ್ಲಿಂದ ಕ ಒತ್ತಕ್ಷರ ಕೆಳಗೆ ಬರಿಬೇಕಾಗಿತ್ತು ಅಂದ್ರೆ ಕೆ ಎಫ್, ಬೇಕಾದ ಒತ್ತಕ್ಷರ ತಗೋರಿ. ಗ ಬೇಕಾ, ಅವಾಗ ಕೆಳಗಡೆ ಗ ಒತ್ತಕ್ಷರ ಬರುತ್ತೆ. ಸಪೋಸ್ ಗ ಬೇಡ ನನಗ, ಅವಾಗ ನೀವು ಎಚ್ ಟೈಪ್ ಮಾಡಿದ್ರೆ ಏನಾಗ್ತದ, ಹ ಒತ್ತಕ್ಷರ ಬಂದ್ಬಿಡ್ತದೆ. ಈ ರೀತಿಯಾಗಿ ಯಾವ ಒತ್ತಕ್ಷರ ಬೇಕೋ ನೀವು ಅವುಗಳಿಗೆ ಎಫ್ ಬಟನ್ ಯೂಸ್ ಮಾಡಿಕೊಂಡು ಒತ್ತಕ್ಷರಗಳನ್ನ ಸಂಪೂರ್ಣವಾಗಿ ಬರೆಯಬಹುದು, ಗೊತ್ತಾಗಿದೆಯಾ? ಮತ್ತೆ ಇದರ ಜೊತೆಗೆ ಅಕ್ಷರಗಳನ್ನ ಸೆಂಟರ್ ತಗೊಳ್ಳುವಂಥದ್ದು, ಲೆಫ್ಟ್ ತಗೊಳ್ಳುವಂಥದ್ದು, ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಇವುಗಳನ್ನ ಬದಲಾವಣೆಯನ್ನ ಮಾಡ್ಕೋಬಹುದು. ಮೊದಲಿಗೆ ಬೇಸಿಕ್ ಆಗಿ ಟೈಪ್ ಮಾಡುವಂಥದ್ದನ್ನ ಕಲೀರಿ, ಕ ಕ ಕಿ ಕಿ ಬರೆಯುವಂಥದ್ದನ್ನ ಮೊದಲು ಕಲೀರಿ. ಅದಾದ ನಂತರ ಒತ್ತಕ್ಷರ ಸ್ವಲ್ಪ ನಿಮ್ಗೆ ಡಿಫಿಕಲ್ಟ್ ಅಂತ ಅನಿಸ್ತಿತ್ತು ಅಂದ್ರೆ ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಒತ್ತಕ್ಷರಗಳ ಒಂದು ಕ್ಲಾಸ್ ಕೂಡ ಸಂಪೂರ್ಣವಾಗಿ ಮಾಡಿ ನಿಮ್ಮೊಂದಿಗೆ ತರ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿಯಾಗಿ ನಾವು ನುಡಿ ಒಳಗಡೆ ಇವತ್ತು Kannada Typing ಅನ್ನ ಮಾಡಬಹುದು ಅನ್ನುವಂತಹ ವಿಧಾನವನ್ನ ಸಂಪೂರ್ಣವಾಗಿ ಹೇಳ್ಕೊಟ್ಟಿದ್ದೀನಿ. ಯಾವ ರೀತಿಯಾಗಿ ಬರಿಬಹುದು, ಈಸಿ ಆಗಿರುವಂತಹ ಒಂದು ಮೆಥಡ್ ಅಲ್ಲೇ ಹೇಳ್ಕೊಟ್ಟಿದ್ದೀನಿ. ದಯವಿಟ್ಟು ಯಾರಿಗೆಲ್ಲ ಸ್ವಲ್ಪ ಡಿಫಿಕಲ್ಟ್ ಅಂತ ಅನಿಸ್ತಾ ಇದೆ ವಿಡಿಯೋನ ಇನ್ನೊಮ್ಮೆ ಮತ್ತೊಮ್ಮೆ ರಿಪೀಟ್ ಮಾಡ್ಕೊಂಡು ನೋಡಿ. ಏನು ಬಹಳಷ್ಟು ಈಸಿ ಇಲ್ಲ. ಕೀಬೋರ್ಡ್ ಅಲ್ಲಿ ಕೆ ಹೊಡೆದ್ರೆ ಕ ಬರ್ತದ, ಕ್ಯಾಪಿಟಲ್ ಕೆ ಹೊಡೆದ್ರೆ ಏನಾಗ್ತದ, ದೊಡ್ಡ ಕ ಬರ್ತದ. ಸಪೋಸ್ ಗ ಬರೆದ್ರ ಘ ಬರ್ತದ, ಕ್ಯಾಪಿಟಲ್ ಜಿ ಬರೆದ್ರ ದೊಡ್ಡ ಗ ಬರ್ತದ. ಇವುಗಳನ್ನ ನೀವೇನ್ ಮಾಡ್ಬೇಕು, ಗು ಬರಿಬೇಕಾಗಿತ್ತು ಅಂದ್ರೆ ಜಿ ಯು ಬರೆದ್ರೆ ಏನಾಗ್ಬಿಡ್ತದ, ಇದು ಗು ಅಂತ ಬಂದ್ಬಿಡ್ತದ. ಇಷ್ಟೇ ಸಿಂಪಲ್ ಆಗಿರುವಂತ ಒಂದು ಮೆಥಡ್ ಅಲ್ಲೇ ನಾವೇನ್ ಮಾಡ್ಬೋದು, ನುಡಿಯನ್ನ ಸಂಪೂರ್ಣವಾಗಿ ಕಲೀಲಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಹೇಳಿರುವಂತಹ ಒಂದು ಕ್ಲಾಸ್ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಬೇಕು. ಜೊತೆಗೆ ಮುಂದಿನ ವಿಡಿಯೋ ನೀವು ಕೂಡ ನೋಡ್ಬೇಕಾಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.